ಶಾಲೋಮ್ ಎವರ್ಲಾಸ್ಟಿಂಗ್ ಲೈಫ್ ಚರ್ಚ್ ಕಲಬುರಗಿ ವತಿಯಿಂದ ಇದೇ 23ರಂದು ಅರ್ಥಾತ್ ನಾಳೆ ಕ್ರಿಸ್ಮಸ್ ಉತ್ಸವ 2025ನ್ನ ನಡೆಯಲಿದೆ ಅಂತ ತಿಳಿಸಲಾಗಿದೆ. ಶಾಲೋಮ್ ಎವರ್ಲಾಸ್ಟಿಂಗ್ ಲೈಫ್ ಮಿನಿಸ್ಟ್ರಿ ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ನಾಳೆ ಅಂದ್ರೆ ಮಂಗಳವಾರ ಸಾಯಂಕಾಲ 5 ಗಂಟೆಗೆ ಈ ವರ್ಷದ ಕ್ರಿಸ್ಮಸ್ 2025ರ ಕ್ರಿಸ್ಮಸ್ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. 5 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಕಲಾಮಂಡಳ, ಅನ್ನಪೂರ್ಣ ಕ್ರಾಸ್, ಸೇಡಂ ರಸ್ತೆ ರೋಡ್, ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಲಾಗಿದೆ.
ಶಾಲೋಮ್ ಎವರ್ಲಾಸ್ಟಿಂಗ್ ಲೈಫ್ ಮಿನಿಸ್ಟ್ರಿ ಈ ಗುಲ್ಬರ್ಗ ಪ್ರಾಂತ್ಯದಲ್ಲಿ 27 ವರ್ಷದಿಂದ ಸೇವೆ ಮಾಡ್ತಾ ಇದೆ. ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲು ನಾವು ಅದ್ಧೂರಿಯಾಗಿ ಆಚರಿಸಬೇಕೆಂಬುದಾಗಿ ನಾವೆಲ್ಲರೂ ಒಟ್ಟಾಗಿ ಸೇರಿ ತೀರ್ಮಾನಿಸಿದ್ದೇವೆ. ಈ ಒಂದು ಕ್ರಿಸ್ಮಸ್ ಉತ್ಸವಕ್ಕೆ ಉದ್ಘಾಟಕರಾಗಿ ಮಾನ್ಯ ಶ್ರೀ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಸರ್ ಅವರು ಉದ್ಘಾಟನೆ ನೆರವೇರಿಸಿಕೊಡ್ತಾರೆ. ಸೊ ಈ ಒಂದು ಕ್ರಿಸ್ಮಸ್ಗೆ ವಿಶೇಷವಾಗಿ ಸಂದೇಶಕರಾಗಿ ವಾಕ್ಯವನ್ನು ಹೇಳುವುದಕ್ಕಾಗಿ, ಪ್ರಾರ್ಥನೆ ಮಾಡುವುದಕ್ಕಾಗಿ ಬೆಂಗಳೂರು ಪ್ರಾಂತ್ಯದಿಂದ ಪಾಸ್ಟರ್ ಮೇಷಕ್ ಅವರು ಬರ್ತಾರೆ. ಅವರು ಬಂದು ಅನೇಕ ರೋಗಿಗಳಿಗೆ ಮತ್ತು ವಿಶೇಷವಾಗಿ ಸಮಾಧಾನಕ್ಕೋಸ್ಕರ, ಶಾಂತಿಗೋಸ್ಕರ ಅವರು ಪ್ರಾರ್ಥನೆ ಮಾಡ್ತಾರೆ. ಸಮಾಧಾನಕ್ಕೋಸ್ಕರ ಅವರು ಪ್ರಾರ್ಥನೆ ಮಾಡ್ತಾರೆ. ಮತ್ತು ಮೂರನೇದಾಗಿ ಅವರು ಯಾರ್ಯಾರು ಅಸಮಾಧಾನದಿಂದ ಇರ್ತಾರೆ ಜನರು, ಅವರನ್ನು ವಿಶೇಷವಾಗಿ ಸ್ಪರ್ಶಿಸಿ, ಅವ್ರಿಗೆ ಮುಟ್ಟಿ, ಅವರೊಟ್ಟಿಗೆ ಮಾತನಾಡ್ತಾರೆ ಮತ್ತು ಅವರಿಗೋಸ್ಕರ ವಿಶೇಷ ಪ್ರಾರ್ಥನೆ ಮಾಡ್ತಾರೆ. ನಾಲ್ಕನೇದಾಗಿ ಈ ಕ್ರಿಸ್ಮಸ್ ಕೇಕ್ ಇರ್ತದೆ. ಆ ಕ್ರಿಸ್ಮಸ್ ಕೇಕನ್ನು ಉದ್ಘಾಟಕರಾಗಿ ಮಾನ್ಯ ಶ್ರೀ ನಮ್ಮ ಮೇಯರ್ ಆದಂಥ ಶ್ರೀಮತಿ ವರ್ಷ ಜಾನೆ ಮೇಡಮ್ ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು ಅವರೊಟ್ಟಿಗೆ ಶಶಿಲ್ ಜಿ ನಮೋಶಿ ಸರ್ ಅವರು ಹಾಗೂ ನೀಲ್ಕಂಠ ಮುಳಿಗರಾವ್ ಸರ್ ಅವರು ಮತ್ತು ಇತರೆ ರಾಜಕೀಯ ಗಣ್ಯ ವ್ಯಕ್ತಿಗಳು ಅದನ್ನು ಕೇಕ್ ಕತ್ತರಿಸುವ ಮೂಲಕ ಕ್ರಿಸ್ಮಸ್ ಹಬ್ಬಕ್ಕೆ ಚಾಲನೆ ಕೊಡ್ತಾರೆ. ಮೂರನೇದಾಗಿ ದಿನಾಂಕ 23-12-2025ರಂದು ಮಂಗಳವಾರ ಸಾಯಂಕಾಲ 5 ಗಂಟೆಯಿಂದ 9 ಗಂಟೆವರೆಗೆ ಸ್ಥಳ ಕಲಾಮಂಡಳ, ಅನ್ನಪೂರ್ಣ ಕ್ರಾಸ್, ಸೇಡಂ ರಸ್ತೆ, ಕಲಬುರಗಿ. ಸೊ ಈ ಒಂದು ವಿಷಯದಲ್ಲಿ ಕ್ರಿಸ್ಮಸ್ಸನ್ನು ಯಾಕೆ ಆಚರಿಸಬೇಕು ಅನ್ನುವಂಥ ವಿಷಯದ ನೋಡೋದಾದರೆ, ಕ್ರಿಸ್ಮಸ್ಸನ್ನು ಯೇಸು ಕ್ರಿಸ್ತನ ಒಂದು ಜನನನ ಕುರಿತು, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯರಾಗಿ ಬಂದರು ಎಂಬುದಾಗಿ ತಿಳಿಸುವುದಕ್ಕಾಗಿ ನಾವು ಕ್ರಿಸ್ಮಸ್ಸನ್ನು ಆಚರಿಸ್ತೇವೆ.
Bureau report, SSV news, Kalaburagi.